Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಚಪಾತಿಯನ್ನು ಒಂದು 5 ರೀತಿಯಲ್ಲಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಇದೇ ರೀತಿಯೇ ಮಾಡೋದು. ಫಸ್ಟು ನಾನು ಹಿಟ್ಟನ್ನು ಕಲಿಸ್ಕೋಬೇಕಾದ್ರೆ ಸಕ್ಕರೆ ಮತ್ತು ಉಪ್ಪು ಮತ್ತು ಹಾಲು ಸ್ವಲ್ಪನ ಹಾಕ್ಕೊಂಡು ಆಮೇಲೆ ನೀರನ್ನು ಹಾಕ್ಕೊಂಡು ಕಲಿಸ್ಕೊಂಡು ಒಂದು 2 ಅವರ್ಸ್ ಹಾಗೆ ಬಿಟ್ಟಿರ್ತೀನಿ ಮುಚ್ಚಳ ಮುಚ್ಚಿ. ನಾನು ಯಾವುದೇ ರೀತಿ ತುಪ್ಪ ಆಗಲಿ ಎಣ್ಣೆ ಆಗಲಿ ಕಲಸೋಕೆ ಹಾಕಿಲ್ಲ. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ನಾನು ಮೇಲ್ಗಡೆ ನೆಕ್ಸ್ಟು ಎಣ್ಣೆನ ಸ್ವಲ್ಪ ಹಾಕೋತೀನಿ, ನಾನು ಜಾಸ್ತಿ ಹಾಕೋಕ್ಕೆ ಹೋಗಲ್ಲ. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಹೊರಗಡೆ ನಾವು ಹೋಟೆಲಲ್ಲೇ ತೊಗೋತೀವಲ್ಲ ಆ ರೀತಿಯೇ ಇರುತ್ತೆ ಚಪಾತಿ. ನೋಡಿ, ಈ ಥರ ಮುದ್ರಿದ್ರೂ ಕೂಡ ಮತ್ತು ಶೇಪು ಚೇಂಜ್ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೆಕ್ಸ್ಟು ಸ್ಟೆಪ್ ನೆಕ್ಸ್ಟು ಯಾವ ರೀತಿ ಮಾಡೋದು ಅಂದರೆ, ಸಾಮಾನ್ಯವಾಗಿ ಪರೋಟ ರೀತಿ ಅಂದರೆ ಒಂದು ಚಪಾತಿನ ಒತ್ತಾದಮೇಲೆ ಮತ್ತೊಂದು ಚಪಾತಿನ ಇದೇ ರೀತಿ ಪೂರಿ ಆಕಾರದಲ್ಲಿ ನಾವು ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡಾದಮೇಲೆ ಅದನ್ನು ಒಂದ್ರ ಮೇಲೆ ಒಂದನ್ನು ಹಾಕಿ ಲಟ್ಟಿಸ್ಕೋಬೇಕು. ತುಂಬ ಚೆನ್ನಾಗಿ ಎಳೆ ಎಳೆಯಾಗಿ ಬದುರುತ್ತೆ ಮತ್ತು ಚಪಾತಿನೂ ಕೂಡ ಬೇಯಿಸ್ಬೇಕಾದ್ರೆ ಉಬ್ಬುತ್ತೆ, ಪೂರಿ ಥರ ತುಂಬ ಚೆನ್ನಾಗಿ ಉಬ್ಬುತ್ತೆ, ತುಂಬ ಸಾಫ್ಟಾಗಿರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಯಾಕಂದರೆ ಮಕ್ಕಳಿಗೆ ಒಂದೇ ರೀತಿ ಮಾಡಿಕೊಡೋದ್ರಿಂದ ಅವರು ತಿನ್ನೋಕ್ಕೆ ಇಷ್ಟಪಡಲ್ಲ. ಈ ರೀತಿ ವೆರೈಟಿಯಾಗಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಪರೋಟ ರೀತಿ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಯಾವುದೇ ರೀತಿ ಜಾಸ್ತಿ ನಾನು ಇದಕ್ಕೆ ಎಣ್ಣೆ ಆಗಲಿ ತುಪ್ಪ ಆಗಲಿ ಹಾಕಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೆಕ್ಸ್ಟ್ ಯಾವ ರೀತಿ ಚಪಾತಿ ಮಾಡೋದು ಅಂದರೆ ಈ ರೀತಿ ರೋಲ್ ಥರ ಉದ್ದಕ್ಕೆ ಮಾಡ್ಕೋಬೇಕು. ಇದನ್ನು ರೌಂಡ್ ರೌಂಡ್ ಶೇಪಲ್ಲಿ ರಿಂಗ್ ರೀತಿ ಈ ರೀತಿ ಮಡ್ಚ್ಕೋಬೇಕು. ಮಡ್ಚ್ಕೊಂಡು ನೀಟಾಗಿ ಲಟ್ಟಿಸ್ಬೇಕು. ಇದು ಯಾವ ರೀತಿ ಬರುತ್ತೆ ಅಂದರೆ ನಾವು ಲಟ್ಟಿಸ್ಕೊಂಡಾಗಲೂ ಕೂಡ ಇದೇ ರೀತಿ ರೌಂಡ್ ಶೇಪೇ ಇರುತ್ತೆ. ಅದರದ್ದು ಆ ಶೇಪೆಲ್ಲ ಅದೇ ರೀತಿ ಇರುತ್ತೆ. ತುಂಬ ಅಮ್ಕಿ ನಾವು ಪ್ರೆಸ್ ಮಾಡಿ ಇದು ಮಾಡೋಕ್ಕೆ ಹೋಗ್ಬಾರ್ದು, ಲಟ್ಟಿಸ್ಬಾರ್ದು. ತುಂಬ ಲೈಟಾಗಿ ನಾವು ಲಟ್ಟಿಸಿದ್ರೆ ಅದ್ರ ಶೇಪ್ ಹಾಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಎಳೆನೂ ಕೂಡ ಬರುತ್ತೆ. ಚಪಾತಿನ ಸಾಮಾನ್ಯವಾಗಿ ನಾವು ಗ್ರೇವಿಗಳಿಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಮನೇಲಿ ಚಿಕನ್ ಗ್ರೇವಿ ಮಾಡಿಕೊಂಡಾಗ ಅಥವಾ ಬ್ರೆಡ್ ತಂದು ಅದನ್ನು ಗ್ರೇವಿ ಥರ ಮಾಡಿಕೊಂಡಾಗ, ಮತ್ತು ಮೊಟ್ಟೆನ ಗ್ರೇವಿ ಥರ ಮಾಡಿಕೊಂಡಾಗ, ಮತ್ತು ಯಾವ್ದಾದ್ರು ಹುಡಿ ಪಲ್ಯಗಳನ್ನ ಗ್ರೇವಿ, ಬೆಂಡೆಕಾಯಿ ಗ್ರೇವಿ ಜೊತೆ ತುಂಬ ಚೆನ್ನಾಗಿರುತ್ತೆ, ಬದನೆಕಾಯಿ ಗ್ರೇವಿ ಈ ರೀತಿ. ನೆಕ್ಸ್ಟ್ ಸ್ಟೆಪ್ ಯಾವುದಪ್ಪ ಅಂದರೆ ಒಂದು ಚಪಾತಿನ ಲಟ್ಟಿಸ್ಕೊಂಡು ಪೂರಿ ಆಕಾರದಲ್ಲಿ ಅದನ್ನು 4 ಫೋಲ್ಡ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ಇದು ಕೂಡ. ಆದರೆ ಶೇಪು ಅಷ್ಟು ನೀಟಾಗಿ ಬರಲ್ಲ, ಬಟ್ ನಾವು ಲಟ್ಟಿಸ್ಕೋತಾ ಇರಬೇಕಾದ್ರೆ ಶೇಪನ್ನು ನೀಟಾಗಿ ಮಾಡ್ಕೋಬೋದು. ಇದು ಕೂಡ ಪದರ ಪದರವಾಗಿ ಬರುತ್ತೆ, ಯಾಕಂದರೆ 4 ಫೋಲ್ಡ್ ಮಾಡಿರೋದ್ರಿಂದ ಎಳೆಗಳು ಬರುತ್ತೆ ಇದರಲ್ಲೂ ಕೂಡ. ತುಂಬಾ ಚಪಾತಿನ ಬೇಯಿಸೋಕೆ ಹೋಗಬಾರ್ದು, ಸ್ವಲ್ಪ ಆದ ತಕ್ಷಣವೇ ಅದನ್ನು ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ನಾವು ಬೇಯಿಸಿದ್ರೆ ಅದು ಪೂರಿ ಥರ ಉಬ್ಬುತ್ತೆ, ತುಂಬ ಚೆನ್ನಾಗಿ ಒಳಗಡೆ ಎಳೆ ಎಳೆಯಾಗಿ ಉಬ್ಬುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ. ಚಪಾತಿಲೇ ತುಂಬ ರೀತಿ ಮಾಡ್ತಾರೆ, ಲಟ್ಟಿಸ್ತಾರೆ, ಬಟ್ ನನಗೆ ಗೊತ್ತಿರೋ ಅಷ್ಟು ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೂ ಏನಾದರೂ ಗೊತ್ತಿದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಸ್ಟೆಪ್ ಯಾವುದಪ್ಪ ಅಂದರೆ ಈ ರೀತಿ ಮಾಡಿಕೊಂಡು ಇದನ್ನು ಸ್ವಲ್ಪನೇ ನಾವು ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಕೊಂಡಾದಮೇಲೆ ಅದನ್ನು ರೌಂಡ್ ಥರ ಈ ಥರ ರೋಲ್ ಥರ ಮಾಡಿಕೊಂಡು ಮತ್ತು ಅದನ್ನು ರಿಂಗ್ ಶೇಪಲ್ಲಿ ನಾವು ಈ ರೀತಿ ಮಾಡ್ಕೋಬೇಕು. ಮಾಡಿಕೊಂಡು ಲಟ್ಟಿಸಿದ್ರೆ ತುಂಬ ಚೆನ್ನಾಗಿ ಇದು ಕೂಡ ಎಳೆಯಾಗಿ ಬರುತ್ತೆ. ಇದು ಈ ಥರ ಚಪಾತಿಗಳನ್ನೆಲ್ಲ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕು. ತುಂಬ ಅರ್ಜೆಂಟಾಗಿ ಮಾಡ್ತೀನಿ ಅಂದರೆ ಆಗಲ್ಲ. ಸ್ವಲ್ಪ ಟೈಮ್ ತೊಗೊಂಡು ಮಾಡಿದ್ರೆ ತುಂಬ ಈಸಿಯಾಗಿ ತುಂಬ ನೀಟಾಗೂ ಕೂಡ ಮಕ್ಕಳು ಮಾಡಿಕೊಡ್ಬೋದು, ತುಂಬ ಚೆನ್ನಾಗೂ ಬರುತ್ತೆ. ಕೆಲವ್ರಿಗೆ ಚಪಾತಿನ ರೌಂಡ್ ಶೇಪಲ್ಲಿ ಲಟ್ಸೋಕ್ಕೆ ಬರಲ್ಲ ಅನ್ನೋರು ಈ ರೀತಿ ಮಾಡಿಕೊಂಡು ಯಾವ್ದಾದ್ರು ಒಂದು ತಟ್ಟೆನ ಆಕಾರ, ಪಾತ್ರೆ ಆಕಾರದಲ್ಲಿ ಈ ರೀತಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ರೌಂಡಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. Thank you so much.